ಉತ್ತರ ಕರ್ನಾಟಕದ ದೊಡ್ಡ ಮಹಾರಥೋತ್ಸವಗಳಲ್ಲಿ ಒಂದಾದ ತಾಲೂಕಿನ ಗರಗ ಮಡಿವಾಳೇಶ್ವರ ಶಿವಯೋಗಿಗಳ 145ನೇ ರಥೋತ್ಸವವು ಸಾವಿರಾರು ಭಕ್ತರ ಹರ್ಷೋದ್ಗಾರಗಳ ನಡುವೆ ವಿಜೃಂಭಣೆಯಿಂದ ನೆರವೇರಿತು. ಮಡಿವಾಳೇಶ್ವರ ಮಠದ ಮುಂದೆ ಪುಷ್ಪಾಲಂಕೃತ ಹಾಗೂ ಪುಷ್ಪಗಳಿಂದ ಅಲಂಕರಿಸಲಾದ ಪಲ್ಲಕ್ಕಿ ಹಾಗೂ ರಥದಲ್ಲಿ ಮಡಿವಾಳೇಶ್ವರರ ಉತ್ಸವ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಕಲ್ಮಠ ಪೀಠಾಧಿಪತಿ ಆತ್ಮಾರಾಮ್ ಸ್ವಾಮೀಜಿ ಅವರು ಪೂಜೆ ನೆರವೇರಿಸಿ ವಿವಿಧ ಮಠಾಧೀಶರ ಸಮ್ಮುಖದಲ್ಲಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಭಕ್ತರು ಹರ ಹರ ಮಹಾದೇವ್, ಜೈ ಮಡಿವಾಳೇಶ್, ಜೈ ಬಸವೇಶ ಎಂಬ ಭಕ್ತರ ಘೋಷಣೆಗಳ ನಡುವೆ ಸಾಗಿದ ರಥಕ್ಕೆ ಉತ್ತುತ್ತಿ, ಬಾಳೆಹಣ್ಣು, ಲಿಂಬೆಹಣ್ಣುಗಳನ್ನು ತೂರಿ ಭಕ್ತಿ ಸಮರ್ಪಿಸಿದರು. ಮಠದಿಂದ ಹೊರಟ ರಥವು ಪಾದಗಟ್ಟೆಯವರೆಗೆ ಎಳೆದ ಭಕ್ತರು ಮರಳಿ ಮಠಕ್ಕೆ ಬಂದು ಸಂಪನ್ನಗೊಂಡಿತು. ರಥೋತ್ಸವಕ್ಕೆ ವಿವಿಧ ಭಜನಾ ಮಂಡಳಿಗಳ ಶಿವಭಜನೆ, ಕೋಲಾಟ, ಜಗ್ಗಲ್ಗಿ ಮೇಳ ಸೇರಿದಂತೆ ಹಲವು ಜಾನಪದ ಕಲಾ ತಂಡಗಳು, ಮಂಗಳವಾದ್ಯ ಮೇಳಗಳು ಮೆರುಗು ನೀಡಿದವು. ರಥೋತ್ಸವದಲ್ಲಿ ವಿವಿಧ ಗ್ರಾಮಗಳ ಭಕ್ತರು ಬಂದು ಮಡಿವಾಳೇಶ್ವರರ ರಥವನ್ನು ಎಳೆದು ಪುನೀತರಾದರು. ಧಾರವಾಡ ಮಾತ್ರ ಅಲ್ಲದೆ ಅಕ್ಕಪಕ್ಕದ ಜಿಲ್ಲೆಗಳ ಭಕ್ತರು ಪಾಲ್ಗೊಂಡಿದ್ದರು. ವಿವಿಧೆಡೆಯಿಂದ ಮಠಾಧೀಶರು ಆಗಮಿಸಿದ್ದರು.
ಭಾಳ ಅಡ್ಡಾಗತೈತಿ.
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಏನದಂದ್ರ, ನಮ್ಮಲ್ಲಿ ಉತ್ಸವ ಪ್ರಿಯ. ನಮ್ಮ ಭಾರತೀಯ ಯುವಕರ ಉತ್ಸವಕ್ಕ ಹುಲಿ ಇದ್ದಂಗ. ನಮ್ಮಲ್ಲಿ ಉತ್ಸವ ಬತ್ತಂದ್ರೆ ಇಡೀ ದೇಶದಾದ್ಯಂತ ಜನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರ. ಅಂಥದ್ದು ಎಲ್ಲಿ ನಡೀತದ ಅಂದ್ರೆ ಗರಗದ ಮಡವಾಳೇಶ್ವರ ಕರ್ತೃ ಗದಿಗೆದಿಂದ ಈ ತೇರುತ್ಸವದಿಂದ ನಡೀತದ. ಸುಮಾರು ಇವತ್ತು 1 ಲಕ್ಷಕ್ಕಿಂತ ಹೆಚ್ಚು ಜನ ಆಗಮಿಸ್ತದ. ಆದ್ರೆ ಎದರ ಮ್ಯಾಗ ನಾವು ನಿಗಿಸ್ಕೊತೇವಂದ್ರ ಇವತ್ತಿಂದ ದಾಸೋಹ ಎಷ್ಟು ಹೋಗ್ತದ ಅಂದ್ರೆ 80 ಕ್ವಿಂಟಲ್ ಧಾನ್ಯನ ಹೋಗ್ತದ. ಅದರ ಮ್ಯಾಗ ಜನಸಂಖ್ಯೆ ಎಷ್ಟು ಬಂದದ ಅಂತ ಗುರುತಾಗ್ತದ. ಸುಮಾರು ಲಕ್ಷಗಟ್ಟಲೆ ಜನ ಬಂದು ಈ ತೇರುತ್ಸವದಾಗ ಪಾಲ್ಗೊಳ್ತಾರ. ಅದರ ಮ್ಯಾಗ ಗೋಡಂಬಿ, ಉತ್ತತ್ತಿ, ಮೊಣಕಿ ಮತ್ತು ಬಾದಾಮಿಯನ್ನ ಹಾರಿಸ್ತಾರ. ಆ ಹಾರಿಸುವಾಗ ಭಕ್ತರ ಪರಾಕಾಷ್ಠೆ ನೋಡ್ಬೇಕದು. ಅದನ್ನ ತೇರ್ ಮ್ಯಾಗ ಬಿದ್ದು ಅಲ್ಲಿ ಮಡವಾಳೇಶ್ವರ ಅಜ್ಜವ್ರದ್ದು ಒಂದು ಮೂರ್ತಿ ಇರ್ತದ, ಅದ್ರ ಮ್ಯಾಗಿಂದ ತೆಳಗ ಬಿತ್ತು ಅಂದ್ರ ಆ ಕಾಯಿ ಅಥವಾ ಫಳಹಾರ ಏನಿರ್ತಾವಲ್ಲ, ಅದು ಕೈಯಾಗ ಹಿಡ್ಕೊಂಡು ತಮ್ಮ ಕಣ್ಣಿಗೆ ಹೆಚ್ಚಿಕೋತಾರ. ಇದು ಭಗವಂತನ ತೇರ, ಇದು ಮಡವಾಳೇಶ್ವರ ತೇರ. ಅದರ ಮ್ಯಾಗಿಂದ ನಮ್ಮ ಕೈಯಾಗ ಸಿಕ್ತು ಅಂತೇಳಿ ನನ್ನ ಕಣ್ಣು ಪಾವನ ಆಯ್ತು, ನಾ ಇದು ಸ್ವೀಕಾರ ಮಾಡ್ದ ನನ್ನ ದೇಹ ಪಾವನ ಆಗ್ತದ. ಇಂಥ ಭಾವ ಈ ತೇರುತ್ಸವ ಜನ ಅನ್ನ ಆಚರಣೆ ಮಾಡಿ ಇಂಥ ಭಾವನ ಪಡೆದುಕೊಂಡು ಹೋಗ್ತಾರ. ಅದಕ್ಕಾಗಿ ಇದು ಎಷ್ಟು ಹೇಳಿದ್ರು ಕಡಿಮೆ.
146ನೇ ಮಡವಾಳೇಶ್ವರ ಜಾತ್ರಾ ಮಹೋತ್ಸವದ ದಾಸೋಹ ವ್ಯವಸ್ಥೆ ಹೇಳ್ಬೇಕಂದ್ರೆ, ಇವತ್ತು ನಿನ್ನೆ ರಾತ್ರಿ ಗದಗ, ಹಂಗರಕಿ, ಲೋಕೂರು ಮತ್ತು ಸುತ್ತಮುತ್ತಲ ಗ್ರಾಮದಿಂದ ಸದ್ಭಕ್ತರು ಬಂದು 20 ಕ್ವಿಂಟಲ್ ಅನ್ನ, 17 ಕ್ವಿಂಟಲ್ ಬುಂದಿ, 5 ಕ್ವಿಂಟಲ್ ಗೋಧಿ ಹುಗ್ಗಿ ಮತ್ತು ಮಾಡಿದ್ದಾರೆ. ಈ ಪ್ರಸಾದ ಸೇವೆ ಇವತ್ತು ಮುಂಜಾನೆ 12 ಗಂಟೆಯಿಂದ ರಾತ್ರಿ 12 ಗಂಟೆ ಮಟ್ಟ ನಿರಂತರ ಒಟ್ಟ ಬಂದ್ ಇರ್ಲಾರ್ದಂಗ ಇಲ್ಲಿ ನೀಡುವ ವ್ಯವಸ್ಥೆ ಮಾಡ್ತೈತಿ. ಈ ತರ ದಾಸೋಹ ಸೇವಾ ನಮ್ಮ ಕರ್ನಾಟಕ ರಾಜ್ಯದಾಗ ನನ್ನ ಅನುಭವ ಪ್ರಕಾರ ಯಾವ ಮಠದಲ್ಲಿನೂ ಒಟ್ಟ ಬಂದ್ ಆಗ್ಲಾರ್ದಂಗ 12 ತಾಸು ದಾಸೋಹ ಕೊಡುವ ಮಠ ಅಂದ್ರೆ ಅದು ಮಡವಾಳೇಶ್ವರ ಮಠ ಅಂತ ಹೇಳಕ್ ಬಯಸ್ತೇನೆ. ಇವತ್ತಿನ ರಥೋತ್ಸವ ಇಲ್ಲಿ ಮಡವಾಳದಿಂದ ಒಂದು ವಾರದಿಂದ ಇಲ್ಲಿ ಭಜನಾ ಕಾರ್ಯಕ್ರಮ ಇರುತ್ತೆ. ಪ್ರತಿ ದಿವಸ ಮುಂಜಾನೆ ಸಂಜೆ ನಿರಂತರ 24 ತಾಸು ಭಜನೆ ಒಂದು ವಾರದಿಂದ ಹಚ್ಚಿ ಇವತ್ತು 4:30ಗೆ ರಥೋತ್ಸವ ನಡೀತೈತಿ. ಈ ರಥೋತ್ಸವಕ್ಕೆ ಕಮ್ಮಿ ಅಂದ್ರು 1 ಲಕ್ಷ ಜನ ಇವತ್ತಿನ ರಥೋತ್ಸವಕ್ಕೆ ಇಲ್ಲಿ ಭಾಗಿಯಾಗಿ ಮಡವಾಳದಿಂದ ಒಂದು ಸೇವೆಯನ್ನು ಸಲ್ಲಿಸ್ತಾರೆ ಅಂತ ಹೇಳ್ತೀವಿ.